ನಮಸ್ಕಾರ ಎಲ್ಲರಿಗೂ. ಗಗನಯಾತ್ರಿಯಾಗಿ ಸಾಧಿಸಿದ ಸುನೀತಾ ವಿಲಿಯಮ್ಸ್ ಅವರ ಜೀವನದ ಸ್ಟೋರಿ ಬಗ್ಗೆ ನಿಮಗೆ ಗೊತ್ತಾ? ಸುನೀತಾ ವಿಲಿಯಮ್ಸ್ ಅವರು ಅಮೆರಿಕಾದ ಖ್ಯಾತ ಅಂತರಿಕ್ಷ ಯಾತ್ರಿಯಾಗಿದ್ದು, ಅವರು ಭಾರತೀಯ ಮೂಲದ ಮಹಿಳೆಯರಲ್ಲಿ ಒಬ್ಬರು. ಅವರ ಜೀವನ ಪ್ರಯಾಣವು ಎಷ್ಟೋ ಜನರಿಗೆ ಸ್ಫೂರ್ತಿಯಾಗಿದೆ. ಸುನೀತಾ ವಿಲಿಯಮ್ಸ್ ಅವರು ಜನಿಸಿದ್ದು ಸೆಪ್ಟೆಂಬರ್ 19, 1965, ಒಹಿಯೋ, ಅಮೆರಿಕಾದಲ್ಲಿ ಇವರು ಜನಿಸಿದರು. ಅವರ ತಂದೆ ದೀಪಕ್ ಪಂಡ್ಯ ಭಾರತೀಯ ಮೂಲದವರಾಗಿದ್ದು, ತಾಯಿ ಬೋನಿ ಪಂಡ್ಯ ಯುರೋಪಿಯನ್ ಮೂಲದವರಾಗಿದ್ದರು. ಸುನೀತಾ ವಿಲಿಯಮ್ಸ್ ಅವರು ಯುನೈಟೆಡ್ ಸ್ಟೇಟ್ಸ್ ನೇವಲ್ ಅಕಾಡೆಮಿಯಲ್ಲಿ ಓದಿದ್ದು, ಭೌತಶಾಸ್ತ್ರ ಮತ್ತು ಇಂಜಿನಿಯರಿಂಗ್ ವಿಷಯದಲ್ಲಿ ಪದವಿಯನ್ನು ಪಡೆದರು. ಸುನೀತಾ ವಿಲಿಯಮ್ಸ್ ಅವರು ತಮ್ಮ ಬಾಲ್ಯದ ಗೆಳೆಯ ಮೈಕಲ್ ಜೆ ವಿಲಿಯಮ್ಸ್ ಅವರೊಂದಿಗೆ ವಿವಾಹವಾಗುತ್ತಾರೆ. ಮೈಕಲ್ ಅವರ ಪ್ರೋತ್ಸಾಹದಿಂದ ಅವರು ಬಾಹ್ಯಾಕಾಶದಲ್ಲಿ ಮುನ್ನಡೆಯನ್ನು ಸಾಧಿಸಲು ಸಾಧ್ಯವಾಯಿತು. ಸುನೀತಾ ವಿಲಿಯಮ್ಸ್ ಅವರು 1998ರಲ್ಲಿ ನಾಸಾ ಅಂತರಿಕ್ಷ ಯಾತ್ರಿಯಾಗಿ ಆಯ್ಕೆಯಾಗುತ್ತಾರೆ. 2006 ಮತ್ತು 2007ರಲ್ಲಿ ಸುನೀತಾ ವಿಲಿಯಮ್ಸ್ ಅವರು ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ಕೇಂದ್ರ ISSಗೆ ಹಾರಾಟ ನಡೆಸಿದರು. ಈ ಪ್ರಯಾಣದಲ್ಲಿ ಅವರು 195 ದಿನಗಳನ್ನು ಬಾಹ್ಯಾಕಾಶದಲ್ಲಿ ಕಳೆಯುವ ಮೂಲಕ ಮಹಿಳೆಯರಿಗಾಗಿಯೇ ಹೊಸ ದಾಖಲೆಯನ್ನು ನಿರ್ಮಿಸಿದರು. ಸುನೀತಾ ಅವರ ಸಾಧನೆಗೆ ಅಮೆರಿಕದ ಸರ್ಕಾರದಿಂದ ಪದಕಗಳು ಮತ್ತು ಗೌರವಗಳು ಲಭಿಸಿವೆ. ಸಾಧನೆಗೆ ಗಗನದ ಮಿತಿ ಇಲ್ಲ ಎಂಬುದನ್ನು ಸುನೀತಾ ವಿಲಿಯಮ್ಸ್ ಅವರು ತಮ್ಮ ಜೀವನದ ಮೂಲಕ ತೋರಿಸಿದ್ದಾರೆ. ಈ ಹಿಂದೆ 4 ಬಾರಿ ಅಂತರಿಕ್ಷ ಪ್ರಯಾಣವನ್ನು ಮಾಡಿರುವಂತಹ ಸುನೀತಾ ವಿಲಿಯಮ್ಸ್ ಅವರು 5ನೇ ಬಾರಿಗೆ ತಮ್ಮ 59ನೇ ವಯಸ್ಸಿಗೆ ಅಂತರಿಕ್ಷ ಪ್ರಯಾಣವನ್ನು ಮಾಡಲಿಕ್ಕೆಂದು ರೆಡಿ ಆಗ್ತಾರೆ. ಅಷ್ಟಲ್ಲದೆ ಜೊತೆಗೆ ಆ ನೌಕೆಯ ಪೈಲಟ್ ಕೂಡ ಸುನೀತಾ ವಿಲಿಯಮ್ಸ್ ಅವರೇ ಆಗಿರುತ್ತಾರೆ. ಸುನೀತಾ ವಿಲಿಯಮ್ಸ್ ಅವರು 5ನೇ ಬಾರಿಗೆ ಅಂತರಿಕ್ಷ ಪ್ರಯಾಣವನ್ನು ಮಾಡಿದ ನಂತರ ಅವರು ಹೋಗಿದ್ದಂತಹ ಬೋಯಿಂಗ್ ಲೈನರ್ನಲ್ಲಿ ಹಲವಾರು ಸಮಸ್ಯೆಗಳು ಎದುರಾಗುತ್ತವೆ. ಸುನೀತಾ ವಿಲಿಯಮ್ಸ್ ಅವರು ಅಲ್ಲಿ ಹಲವಾರು ಸಮಸ್ಯೆಗಳನ್ನು ಎದುರಿಸುತ್ತಾರೆ. ಅವರು 8 ದಿನದ ಮಿಷನ್ಗಾಗಿ ಹೋಗಿರುತ್ತಾರೆ. ಆದರೆ ಸತತ 286 ದಿನಗಳ ಕಾಲ ಅಂತರಿಕ್ಷ ಪ್ರಯಾಣದಲ್ಲಿ ಉಳಿಯುವ ಸಾಧ್ಯತೆ ಎದುರಾಗುತ್ತದೆ. ಜೂನ್ 5ಕ್ಕೆ ಹೋಗಿ 14ಕ್ಕೆ ರಿಟರ್ನ್ ಭೂಮಿಗೆ ಬರಬೇಕಾಗಿತ್ತು. ಆದರೆ ಬೋಯಿಂಗ್ ಲೈನರ್ನ ಹಲವಾರು ಸಮಸ್ಯೆಗಳಿಂದ ಅವರು 286 ದಿನಗಳ ಕಾಲ ಅಂತರಿಕ್ಷ ಪ್ರಯಾಣವನ್ನು ಮಾಡಬೇಕಾದ ಪರಿಸ್ಥಿತಿ ಎದುರಾಯಿತು. ಈ ಸಮಸ್ಯೆಗಳನ್ನೆಲ್ಲ ಎದುರಿಸಿ ಅವರು ISSನಿಂದ, ಅಂದರೆ ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ನಿಂದ ಮಾರ್ಚ್ 18, 2025ರಂದು ಸಂಜೆ 5:57ಕ್ಕೆ ಪೂರ್ವ ಸಮಯಕ್ಕೆ ಅವರು ಮೆಕ್ಸಿಕೋ ಅರಬ್ಬಿ ಸಮುದ್ರದಲ್ಲಿ ಸುರಕ್ಷಿತವಾಗಿ ಸ್ಪ್ಲಾಶ್ ಡೌನ್ ಆಗಿದ್ದಾರೆ. ಅಮೆರಿಕದ ನೌಕಾಪಡೆಯ ಬೋಟ್ಗಳು ಅಲ್ಲಿಗೆ ಹೋಗಿ ಕ್ಯಾಪ್ಸನ್ನು ಎಳೆದು ತಂದು ಅವರನ್ನು ಸುರಕ್ಷಿತವಾಗಿ ಹೊರಗಡೆ ತರುತ್ತಾರೆ. ಅವರು ನಗುನಗುತ್ತಾ ಹೊರಗಡೆ ವಿಲಿಯಮ್ಸ್ ಮತ್ತು ಬ್ಯಾರಿ ವಿಲ್ಮೋರ್ ಅವರ ಈ ಸಾಧನೆಯು ಮತ್ತು ಸುರಕ್ಷಿತ ಮರಳುವಿಕೆಯು ಬಾಹ್ಯಾಕಾಶ ತಂತ್ರಜ್ಞಾನ ಮತ್ತು ಅಂತಾರಾಷ್ಟ್ರೀಯ ಸಹಕಾರದ ಸಾಧನೆಗೆ ಸಾಕ್ಷಿಯಾಗಿದೆ.
ಸುನೀತಾ
ಈ ಹಿಂದೆ ಕೂಡ 4 ಬಾರಿ ಅಂತರಿಕ್ಷ ಪ್ರಯಾಣವನ್ನು ಮಾಡಿದ ಸುನೀತಾ ವಿಲಿಯಮ್ಸ್ ಅವರು ಯಶಸ್ವಿಯಾಗಿ ಬಂದಿದ್ದರು.
ಇವರ ಈ ಸಾಧನೆ ತುಂಬ ದೊಡ್ಡದು. ಎಷ್ಟೋ ಜನರಿಗೆ ಇವರು ಸ್ಫೂರ್ತಿಯಾಗಿದ್ದಾರೆ. ಸುನೀತಾ ವಿಲಿಯಮ್ಸ್ ಅವರ ಈ ಕಿರು ಪರಿಚಯ ನಿಮಗೆ ಇಷ್ಟವಾಗಿದ್ದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. Thank you all.